ಎಲ್ಲರಿಗೂ ನಮಸ್ಕಾರ. ಕಗ್ಗದ ಬೆಳಕಿಗೆ ಆತ್ಮೀಯವಾದ ಸ್ವಾಗತ. ಏನು ಜೀವನದರ್ಥ, ಏನು ಪ್ರಪಂಚಾರ್ಥ, ಏನು ಜೀವ ಪ್ರಪಂಚಗಳ ಸಂಬಂಧ, ಕಾಣದಿಲ್ಲಿರ್ಪುದೇನಾನು ಮುಂಟೆ, ಅದೇನು ಜ್ಞಾನ ಪ್ರಮಾಣವೇ ಮಂಕುತಿಮ್ಮ. ಕಾಣದಿಲ್ಲಿರ್ಪುದೇನಾನು ಮುಂಟೆ, ಕಾಣದೇ ಇಲ್ಲಿ ಇರೋವಂಥದ್ದು ಏನಾದರೂ ಇದೆಯೇ ಅಂತ. ನಮ್ಮ ಜೀವನಕ್ಕೆ ಏನಾದರೂ ಅರ್ಥ ಇದೆಯಾ? ಈ ಪ್ರಪಂಚದ ಅರ್ಥವೇನು? ಏನು ಜೀವನದರ್ಥ, ಏನು ಪ್ರಪಂಚ ಅರ್ಥ, ಏನು ಆಗ್ತಾ ಇದೆ ಇಲ್ಲಿ, ನಾವು ಏನು ನಡೀತಾ ಇದೆ, ನಮ್ಮ ಜೀವನಕ್ಕೆ ಅರ್ಥ ಏನು, ನಾವು ಯಾಕೆ ಹುಟ್ಟುತ್ತೀವಿ, ನಮ್ಮ ಬದುಕಿಗೆ ಏನಾದರೂ ಅರ್ಥವಿದೆಯೇ, ನಾವು ಏನಕ್ಕೋಸ್ಕರ ಇಲ್ಲಿ ಅವತರಿಸಬೇಕಾಯಿತು, ಅಂದರೆ ಇಲ್ಲಿ ಹುಟ್ಟಬೇಕಾಯಿತು, ನಮ್ಮ ಬದುಕಿಗೆ ಏನಾದರೂ ಅರ್ಥ ಇದೆಯಾ, ನಾವು ಯಾಕೆ ಬದುಕಬೇಕು, ಈ ಥರದ ಹಲವಾರು ಸಂದೇಹಗಳನ್ನು ಮನುಷ್ಯ ಇಟ್ಕೊಂಡಿರ್ತಾನೆ. ಇಂತಹ ಸಂದೇಹಗಳಿಗೆ ಉತ್ತರ ಕೊಡುವಂತಹ ಒಂದು ಪ್ರಯತ್ನವನ್ನು, ಉತ್ತರ ಕೊಡುವ ಪ್ರಯತ್ನ ಅಂತನ್ನೋದಕ್ಕಿಂತ ಇದನ್ನು ಪ್ರಶ್ನೆಗಳನ್ನು ಪ್ರತಿಯೊಬ್ಬರಲ್ಲೂ ಮೂಡಬಹುದಾದ ಪ್ರಶ್ನೆಗಳಿಗೆ ತಾನೂ ಕೂಡ ತನ್ನ ಮನಸ್ಸಿನಲ್ಲಿ ಮೂಡಬಹುದಾದ ಪ್ರಶ್ನೆಗಳನ್ನು ಕೇಳ್ಕೊಳ್ತಾ ನಮಗೆ ಒಂದು ಸಮಾಧಾನವನ್ನು ನೀಡೋದಕ್ಕೆ ಪ್ರಯತ್ನ ಪಡ್ತಾರೆ ಗುಂಡಪ್ಪನವರು ಈ ಒಂದು ಕಗ್ಗದಲ್ಲಿ. ನಮ್ಮ ಭಾರತೀಯ ಸಿದ್ಧಾಂತದ ಪ್ರಕಾರ ಪ್ರತಿ ಜೀವಿಯೂ ಕೂಡ ಒಂದು ಪೂರ್ವ ನಿಯೋಜಿತ ಕಾರಣಕ್ಕಾಗಿ ಹುಟ್ಟಿರುತ್ತೆ ಅಂತ. ಆ ಪೂರ್ವ ನಿಯೋಜಿತ ಕಾರಣಕ್ಕಾಗಿ ಹುಟ್ಟಿ ತನ್ನ ಬದುಕನ್ನು ಇಲ್ಲಿ ಸವಸತ್ತೆ ಮತ್ತು ಯಾವುದೋ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ಜೀವಿಗೂ ಒಂದು ಅಂತ್ಯ ಅಂತ ಇರುತ್ತೆ, ಆ ಅಂತ್ಯವನ್ನು ಕಾಣುತ್ತೆ ಅಂತ. ಆದರೆ ಅದಕ್ಕೆ ಇರುವಂತಹ ಅರ್ಥವಾದರೂ ಏನು, ಯಾಕಿದೆ ಅಲ್ಲಿ ಇದ್ದು ಜನಿಸಿರುವಂತಹ ಕಾರಣವಾದರೂ ಏನು ಅನ್ನುವಂತಹ ಒಂದು ಪ್ರಶ್ನೆ ಬರುತ್ತೆ. ನಮ್ಮ ಋಷಿಮುನಿಗಳು ಸಹ ಅಂತಹ ಒಂದು ಪ್ರಶ್ನೆಗೆ ತಾವು ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದಾರೆ. ಸಾಮಾನ್ಯವಾಗಿ ಎಲ್ಲರ ಮನಸ್ಸಿನಲ್ಲೂ ಉದ್ಭವವಾಗುವಂತಹ ಪ್ರಶ್ನೆಗಳೇ DVGಯವರ ಪ್ರಶ್ನೆಯೂ ಆಗಿದ್ದು, ಈ ಒಂದು ಕಗ್ಗದಲ್ಲಿ ಆ ಒಂದು ಪ್ರಶ್ನೆಯ ರೂಪವನ್ನು ಅದು ಪಡೆದುಕೊಂಡಿದೆ ಅಂತ ಹೇಳಬಹುದು.